ಹಾಯ್ ಹಲೋ ನಮಸ್ಕಾರ, welcome back to Name is Vinu. ಇವತ್ತು ನಾನು R P C ಈ ಆ್ಯಪ್ನ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ, ಓಕೆನಾ? ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ ಈ ಆ್ಯಪಿನ ಬಗ್ಗೆ. ಇವಾಗೊಂದು ಎರಡು ಒಂದು ಮೂರು ನಾಲ್ಕು ದಿವಸದಲ್ಲಿ ಹೆಚ್ಚಿನವ್ರಿಗೆ ಗೊತ್ತಾಗಿರುತ್ತೆ ಈ ಆ್ಯಪು ಮುಳುಗೋಗಿದೆ ಇವಾಗ. ಇದರ ಬಗ್ಗೆ ಮಾತಾಡ್ತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನೊಂದು ಮಾತು ಹೇಳ್ತೀನಿ, ಯಾವುದೇ ಒಂದು ದುಡ್ಡು ಮಾಡುವಂಥ ಆ್ಯಪ್ ಬಂದರೆ ಅದಕ್ಕೆ ಸೇರೋಕ್ಕೆ ಹೋಗಬೇಡಿ. ಮೊದಲಿಗೆ ಫಸ್ಟು ಸೇರಿದವ್ರಿಗೆ ದುಡ್ಡಾಗುತ್ತೆ, ಆಗಲ್ಲ ಅಂತಲ್ಲ, ನಂತರ ನಂತರ ಎಲ್ರಿಗೂ ಸಿಗಲ್ಲ, ಓಕೆನಾ? ಮೊದಲು ಸೇರಿದವ್ರಿಗೆ ಒಂದು ಹತ್ತು ಪರ್ಸೆಂಟ್ ಜನಕ್ಕೆ ದುಡ್ಡಾಗ್ಬೋದು, ಮಿಕ್ಕಿದ ತೊಂಬತ್ತು ಪರ್ಸೆಂಟ್ ಅವರು ದುಡ್ಡು ಕಳ್ಕೊಳ್ಳೋರೇ ಇರುವಂಥದ್ದು. ಈ ಥರದ ಆ್ಯಪ್ಗಳಲ್ಲಿ ಯಾರು ಸೇರೋಕ್ಕೆ ಹೋಗಬೇಡಿ. ಇನ್ನು R P C ಬಗ್ಗೆ ಮಾತಾಡಬೇಕಂದ್ರೆ ಅದರಲ್ಲಿ ಅವ್ರು ಫಸ್ಟ್ ಹೇಳಿರ್ತಾರೆ, ನೀವು ಹಾಕಿದಂಥ ದುಡ್ಡು ಒಂದು ತಿಂಗಳಲ್ಲಿ ವಾಪಸ್ಸು ಬರುತ್ತೆ ಅಂತ. ಹಾಗಾಗಿ ಜನಗಳು ಸೇರಿಕೊಂಡಿರ್ತಾರೆ. ಹೆಚ್ಚಿನವರು ಅಂದ್ಕೊಳ್ತಾರೆ ಒಂದು ತಿಂಗಳಲ್ಲೇನು ಆ್ಯಪ್ ಹೋಗಲ್ಲ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಇರ್ಬೋದು ಅಂತ ಜನಗಳು ಸೇರ್ತಾರೆ. ಸೇರಿಬಿಟ್ಟಾಗ ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಒಂದು ತಿಂಗಳಲ್ಲಿ ನಾವು ಹಾಕಿದಂಥ ದುಡ್ಡು ಬರಲ್ಲ ಅಂತ. ಯಾಕಂದರೆ ಅದರಲ್ಲಿ ಆ ಹಬ್ಬ ಈ ಹಬ್ಬ ಸಂಡೆ ರಜೆ ಈ ಥರ ಎಲ್ಲ ಇರುತ್ತಂತೆ. ಹಾಗಾಗಿ ಒಂದು ತಿಂಗಳಲ್ಲಿ ಬರಲ್ಲ ಬರಲ್ಲ ಒಂದೂವರೆ ತಿಂಗಳು ಹಿಡಿಬೋದು, ಓಕೆನಾ? ಇನ್ನು ಜನಗಳು ಮೋಸ ಹೋಗೋದಿಲ್ಲ ಅಂದರೆ ಇದರಲ್ಲಿ ಫಂಡ್ ಇರುತ್ತೆ, ಓಕೆನಾ? ಈ ಫಂಡಲ್ಲಿ ಜನಗಳು ಮೋಸ ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಇಲ್ಲಿ ಸ್ಕ್ರೀನಲ್ಲಿ ನಾನು ಹಾಕಿದ್ದೀನಿ, ಈ ಥರ ಫಂಡ್ ತೋರಿಸ್ತಾರೆ. ಅಂದರೆ ಆ ಫಂಡ್ ಯಾವ ಥರ ಅಂದರೆ ಏಳು ದಿವಸದ್ದು, ಒಂದು ತಿಂಗಳದ್ದು, ಐದು ತಿಂಗಳದ್ದು ಈ ಥರ ಎಲ್ಲ ಬರ್ತಾ ಇರುತ್ತೆ, ಓಕೆನಾ? ಅದಕ್ಕೆ ಬಡ್ಡಿ ಅಂತ ಇರುತ್ತೆ, ಹದಿನೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅಂತೆಲ್ಲ ಬಡ್ಡಿ ಎಲ್ಲ ಇರುತ್ತೆ, ಓಕೆನಾ? ಜನಗಳು ಮೋಸ ಹೋಗುದಂಗೆ ಹೇಗೆಂದರೆ, ಇವಾಗ ಬ್ಯಾಂಕಲ್ಲಿ ನಾವೊಂದು ಹತ್ತು ಸಾವಿರ ರೂಪಾಯಿ ಒಂದು ಏಳು ವರ್ಷಕ್ಕೆ ಇಟ್ಟರೆ ಒಂದು ಲಕ್ಷ ತನಕ ನಮಗೆ ಬಡ್ಡಿ ಬರ್ಬೋದು ಒಂದು ಏಳು ವರ್ಷ ಆಗುವಾಗ. ಆದರೆ ಆರ್ ಪಿ ಸಿಯಲ್ಲಿ ಅವರು ಹೇಳಿದ ಮಟ್ಟಿಗೆ ಯಾವ ರೀತಿ ಆಗುತ್ತೆ ಅಂದರೆ, ಇವಾಗೊಂದು ಹದಿನೈದು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಎಲ್ಲ ಇದ್ದರೆ ಒಂದು ಮೂರು ತಿಂಗಳಲ್ಲಿ ಒಂದು ಲಕ್ಷ ಬರುತ್ತೆ ಅಂತ ಅವರು ನಿಮಗೆ ಅಲ್ಲಿ ತೋರಿಸ್ತಾರೆ, ಓಕೆನಾ? ಆವಾಗ ಜನಗಳಿಗೆ ಅನಿಸುತ್ತೆ, ಬ್ಯಾಂಕಲ್ಲಿಟ್ಟರೆ ಏಳು ವರ್ಷ ಕಾಯಬೇಕಾಗುತ್ತೆ, ಈ ಆ್ಯಪಲ್ಲಿ ಒಂದು ಮೂರು ತಿಂಗಳಲ್ಲಿ ಬರ್ಬೋದಲ್ಲ ಒಂದು ಲಕ್ಷ, ನಮ್ಮ ಕಷ್ಟಕ್ಕಾಗ್ಬೋದಲ್ಲ ಅಂತ ಅಂದ್ಕೊಳ್ತಾರೆ, ಓಕೆನಾ? ಈ ಥರ ಎಲ್ಲ ಹೆಚ್ಚಿನ ಆ್ಯಪ್ಗಳಲ್ಲಿ ಇದೇ ಥರ ನಡೀತಿರುತ್ತೆ, ಓಕೆನಾ?
ಈ ರೀತಿ ಈ ರೀತಿ ಈ ರೀತಿ ಅಂದ್ಕೊಳ್ತಾರೆ, ಆದರೆ ಅಂದ್ಕೊಂಡಾಗೆ ಇರಲ್ಲ. ಯಾವಾಗ ಅದು ಆ್ಯಪ್ ಹೋಗುತ್ತಂತ ಹೇಳೋಕ್ಕಾಗಲ್ಲ, ಓಕೆನಾ. ಇದು ಸಡನ್ನಾಗಿ ಹೋಗಿರುವಂಥದ್ದು. ಡಿಸೆಂಬರ್ ಇಪ್ಪತ್ತ ಇಪ್ಪತ್ತಕ್ಕೆ ಇಪ್ಪತ್ತ್ನಾಲ್ಕಕ್ಕೇನೋ ಹೋಗಿದೆ ಅನಿಸುತ್ತೆ. ಇಪ್ಪತ್ತೈದು ತಾರೀಕಿಗೆ ಎಲ್ರಿಗೂ ಗೊತ್ತಾಗಿದೆ. ಇದೇ ಥರ ಆ್ಯಪಿಗೆ ಯಾರಾದರೂ ಬೇರೆ ಆ್ಯಪಿಗೆ ಸೇರಿದರೆ, ಓಕೆನಾ, ಇದಕ್ಕೆ ಮುಂಚೆ ನಾನು ಸೇರಿ ಆಗಿದೆ ಅಂತ ಅಂದ್ಕೊಂಡ್ರೆ ನೀವು ಹಾಕಿದಂಥ ದುಡ್ಡನ್ನು ಭರಿಸ್ಕೊಳ್ಳಿ ಮೊದಲು, ಓಕೆನಾ. ಆ ಫಂಡ್ ಈ ಫಂಡ್ ಅಂತ ಹಾಕಲಿಕ್ಕೆ ಹೋಗಬೇಡಿ, ನೀವು ಮೋಸ ಹೋಗ್ತೀರಾ. ಫಂಡ್ ನಿಮಗೆ ಡೈಲಿ ಚೇಂಜ್ ಆಗ್ತಾ ಇರ್ಬೋದು, ಓಕೆನಾ. ಇಲ್ಲಾಂದರೆ ಮೂರು ದಿವಸ, ಒಂದು ವಾರ ಈ ಥರ ಚೇಂಜ್ ಆಗ್ತಾ ಇರ್ಬೋದು. ಆದರೆ ಅದರ ಹಿಂದೆ ಬೀಳಬೇಡಿ. ನೀವೇನಾದರೂ ಸೇರಿದರೆ ಒಂದು ತಿಂಗಳಲ್ಲಿ ನೀವು ಹಾಕಿದಂಥ ದುಡ್ಡನ್ನು ವಾಪಸ್ಸು ತಗೊಳ್ಳೋಗಿ ಮಾಡಿ. ಆ ಫಂಡಿಗೆ ನೀವೇನಾದರೂ ಡೆಪಾಸಿಟ್ ಏನಾದರೂ ಹಾಕಿದರೆ ಇಲ್ಲಿ ನಿಮಗೆ ತೆಗಿಲಿಕ್ಕೆ ಆಗಲ್ಲ. ಆಮೇಲೆ ಆ್ಯಪ್ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಹೋದರೂ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಹಾಗಾಗಿ ಹೇಳ್ತಿದ್ದೀನಿ, ಈ ಥರದ ಆ್ಯಪ್ಗೆಲ್ಲ ಯಾರೂ ಸೇರೋಕ್ಕೆ ಹೋಗಬೇಡಿ. ಸೊ ನನಗೆ ಅನಿಸಿದ್ದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಇದರ ಮೇಲೆ ನಿಮ್ಮ ಇಷ್ಟ, ಆ್ಯಪ್ಗಳಿಗೆ ಸೇರುವಂಥದ್ದು ಅದು ನಿಮಗೆ ಬಿಟ್ಟಿದ್ದು. ನಾನು ಹೇಳುವುದಂತೂ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.